Hi friends, good morning. Welcome to my YouTube channel Truck Hero Kannada. ನಾನು ನಿಮ್ಮ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಅಂತ ಅಂದರೆ ರಿಜಿಸ್ಟ್ರೇಷನ್ ಇದೆ. ಸೊ ಹಂಗಾಗಿ ಹೋಗಬೇಕು. ಆರ್ಡ್ರ್ ಮಾಡೋಣ ಅಂದ್ಕೊಂಡೆ, ಲೇಟ್ ಆಗಿಬಿಡ್ತು. ರಿಜಿಸ್ಟ್ರೇಷನ್ ಮಾಡಿಸ್ಕೊಂಬಂದು ಆಮೇಲೆ ಪೌಡ್ರ್ ಮಾಡಿಸ್ತೀನಿ ಗಾಡಿನ. ಇವಾಗ ನಾವು ಎಲ್ಲಿದ್ದೀವಪ್ಪ ಅಂತಂದರೆ ಕೊಕ್ನೂರಲ್ಲಿದ್ದೀವಿ. ಯಾಕಂದರೆ ಇದು ನಮ್ಮ ಅಕ್ಕಾರ ಊರು. ನಿನ್ನೆ ಪೌಡ್ರ್ ಮಾಡ್ಸೋಣ ಅಂತ ಬಂದೆ, ಅವ್ರು ಆಗಲ್ಲ ಅಂದರು. ಹಂಗಾಗಿ ಇಲ್ಲೇ ಹತ್ತಿರ ಇತ್ತಲ್ಲ, ಹಂಗಾಗಿ ಇಲ್ಲಿಗೆ ಬಂದ್ಬಿಟ್ಟೆ. ಇವಾಗ ಕೊಕ್ನೂರು ಆಂಜನೇಯ ದೇವಸ್ಥಾನದ ಹತ್ರ ಪೂಜೆ ಮಾಡಿಸ್ಕೊಂಡು ಇಲ್ಲಿದ್ದ ಹೊರಡೋಣ ಬನ್ನಿ. ಹಾಯ್ ಮಾಡು, ಇಲ್ಲಿ ನೋಡಿ. ಹಾಯ್ ಹಾಯ್ ಮಾಡು ಇಲ್ಲಿ. Hi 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 friends. ನನ್ನ ಮಗಳು ಕಾರುಣ್ಯ ಅಂತ ಹೇಳ್ಬಿಟ್ಟು. ಬನ್ನಿ, ಮುಂದೆ ಸಿಗೋಣ. ಪೂಜಾರರು ಒಂದು ಪೂಜೆ ಮಾಡ್ತಾ ಇದ್ದಾರೆ. ಅಲ್ಲಿ ಪಕ್ಕದಲ್ಲಿರೋದು ಅದು ತೇರು, ಮೊನ್ನೆ ತೇರಾಗಿತ್ತೆ, ಅದು ಬಿಚ್ಚಿಲ್ಲ. ತುಂಬ ಗ್ರ್ಯಾಂಡಾಗಿ ಆಗುತ್ತೆ ಇಲ್ಲಿ ತೇರಬ್ಬ. ಜಾಕ್ ಎತ್ತುತ್ತಾ ಇದ್ದೀನಿ. ಯಾಕಪ್ಪ ಅಂದರೆ RTO ಮುತ್ತಪ್ಪಣ್ಣ ಹೇಳ್ಬಿಟ್ರು ಲೇಟಾಗಿ ಬಾ, RTO ಇಲ್ಲ ಅಂತ ಹೇಳಿದರು. ಸೊ ಹಂಗಾಗಿ ಮೊದಲೇ ಹತ್ರ ಪೌಡ್ರ್ ಮಾಡಿಸ್ಕೊಂಡೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಜಾಕ್ ಎಸ್ತಾ ಇದ್ದೀನಿ. ನಾನು ಎತ್ತುತ್ತಾ ಇದ್ದೀನಿ ಜಾಕ್ನ. ಈ ಕಡೆ ಆಗಲೇ ಬಿಚ್ಚಿದ್ದೀವಿ, ಇಲ್ಲಿ ಕಡೆ ಜಾಕ್ ಎತ್ಬಿಟ್ಟು ಇಳಿದು. ಜಾಕು ಲಿವರ್ಗಳು ಏನೂ ಇರಲಿಲ್ಲ. ಇಲ್ಲೇ ನಮ್ಮ ಫ್ರೆಂಡ್ ಗಾಡಿಗಳು ಇದ್ದು ಅವ್ರ ಹತ್ರನೇ ಇಸ್ಕೊಂಡು ಎತ್ಬಿಟ್ಟು ವೀಲ್ ಬಿಚ್ತಾ ಇದ್ದೀವಿ. ಟೈರ್ ಪೌಡರ್ ಮಾಡಿಸ್ತಾ ಇದ್ದೀನಿ.
ನಾಲ್ಕು ಟೈರು ಬಿಚ್ಚಿದ್ದೀನಿ. ಇನ್ನು ಫ್ರಂಟಿನವು ಇದ್ದಾವೆ, ಫ್ರಂಟಿನವು ಲೂಸ್ ಮಾಡಿದ್ದಾರೆ ಅಣ್ಣಾರಾಗಲೇ.
ಟೈಯರ್ ಫಿಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಯಿತು ಗಾಡಿ ಟೈಯರ್ ತೋರಿಸಿ. ಅನಿಸ್ತೈತೆ. ಅಣ್ಣ ಬೋಲ್ಟ್ ಟೈಟ್ ಮಾಡುವ ಹೊತ್ತು ಈ ಕಡೆ ತೋರಿಸ್ತೀನಿ, ಆಮೇಲೆ ಮಾಡ್ತಾರೆ ಬಂದು ಟೈಟು. ಇಲ್ಲೆಲ್ಲ ಮಿಷಿನಲ್ಲೇ ಟೈಟ್ ಮಾಡಿಬಿಡ್ತಾರೆ, ಏನು ಅಷ್ಟು ಈಸಿ ಅನಿಸಲ್ಲ. ಬಟ್ ನಾವೇ ವೀಲ್ ತೊಡಸ್ಕೊಡ್ಬೇಕು, ವೀಲ್ ನಾವೇ ಬಿಚ್ಕೊಡ್ಬೇಕು.
ಆದ್ರೆ ಹೆಣ್ಣು ಕೊಡಲ್ಲ.
ನಮ್ಮ ದೋಸ್ತಿ ನಾವೆಲ್ಲ ಟೀ ಕುಡಿಯಕ್ಕೆ ಹೋಗ್ತಾ ಇದೀವಿ ನೋಡಿ. ಇವನೇ ನಮ್ಮ ದೋಸ್ತಿ,
ಡ್ರೈವರ್ ಆದ್ರೆ ಹೆಣ್ಣು ಕೊಡಲ್ಲ.
ಬೈತದ ನಮ್ಮ ಹುಡುಗಗೆ.
ಕರೆ ಅದು ಡ್ರೈವರ್ ಕೆಲಸ ಮಾಡಿದ್ರೆ ಹೆಣ್ಣು ಕೊಡಲ್ಲ ಅಂತಾರ.
ಅವಾಗಿತ್ತು, ಇವಾಗಿಲ್ಲ. ಇವಾಗೆಲ್ಲ ಎಲ್ಲರಿಗೂ ಕೊಡ್ತಾರೆ. ಯಾಕಂದ್ರೆ ಅವಾಗ ಡ್ರೈವರ್ಗಳು ಬೇರೆ ರೀತಿ ನೋಡ್ತಿದ್ರು, ಈಗ ಡ್ರೈವರ್ ಅಂದ್ರೆ ಒಂದು ರೆಸ್ಪೆಕ್ಟ್ ಕೊಡ್ತಾರೆ.
ಏನ್ ರೆಸ್ಪೆಕ್ಟ್ ಕೊಡ್ತಾರ ಬಿಡ ಹೊರಗಡೆ.
ನಮ್ಮ ಅಳಿಯ ವೀಲ್ ಬೋಲ್ಟ್ ಟೈಟ್ ಮಾಡ್ತಾನೆ.
ಪೌಡ್ರೆಲ್ಲ ಮಾಡಿಸ್ಕೊಂಡು ದಾವಣಗೆರೆಗೆ ಹೊರಟೆ.
ನಿಮ್ಮ ಸಾವ್ಕಾರ ಆ ಕಡೆ ನಿಂತ್ಕೊಂಡಿದ್ದಾರೆ. ಎಲ್ಲ ಟೈರ ಬೋಲ್ಟ್ ಹಾಕಿ ಇನ್ನೊಂದು ಸ್ಟೆಪ್ನಿ ಒಂದಿದೆ, ಅದನ್ನು ಮಾಡ್ತಾ ಇದ್ದಾರೆ ಅಣ್ಣ ಬಶೀರ್ ಅಣ್ಣ ಅಂತ ಅವ್ರು ಹೇಳ್ಬಿಟ್ಟು ಭಾರಿ ಒಳ್ಳೆ ಮನುಷ್ಯ.
ಹರಿಹರ ಶಿವಮೊಗ್ಗ ರೋಡಲ್ಲಿ ಹೋಗ್ತಾ ಇದ್ದೀನಿ. ಹರಿಹರ ಬೈಪಾಸಿಂದ RTO ಹೋಗ್ಕೊಂಡು RTO ಆಫೀಸಿಗೆ ಹೋಗ್ಬಿಟ್ಟು ಗಾಡಿ ಪಾಸಿಂಗ್ ಮಾಡಿಸ್ಕೊಂಡು ಬರೋಣ.
ಅವರು ಬೇಗ ಬೇಗ ಬನ್ನಿ ಅಂತ ಫೋನ್ ಮಾಡಿದರು, ಅದಕ್ಕೆ ಬೇಗ ಬೇಗ ಹೋಗ್ತಾ ಇದ್ದೀನಿ. ಅದು ಇನ್ನೂ ಏನಾಯ್ತಪ್ಪ ಅಂದರೆ ಕರೆಂಟ್ ಹೋಗ್ಬಿಡ್ತು. ಅದು ಬೇರೆ 60-60 ಫ್ರಂಟಿಗೆ 60-60 ಇಟ್ಟಿದ್ದಾರೆ. ಬ್ಲೋ ಆ ಕಡೆ ಈ ಕಡೆ ಒಯ್ದಾಡ್ತಾ ಇದೆ ಗಾಡಿ, ಯಾಕಂದರೆ ಬ್ಲೋ ಕಡಿಮೆ ಇದೆ ಅಲ್ವಾ. ಸ್ಟೆಪ್ನಿಗೂ ಬ್ಲೋ ಹಿಡಿದಿಲ್ಲ, ಏನಿಲ್ಲ. ಅದರಲ್ಲೇ ಮತ್ತು ಅವ್ರು ಫೋನ್ ಮಾಡಿದರು, ಹಾಗೆ ಹೋಗ್ತಾ ಇದ್ದೀನಿ, ಹೆದ್ರ್ಕೊಂಡು ಹೋಗ್ತಾ ಇದ್ದೀನಿ. ಕೇಳಿದೆ ಅವರಿಗೆ, ಅಣ್ಣರಿಗೆ, ಏನಾಗಲ್ಲ ಹೋಗಿ ಬೇಗ ಬಾ, ಇಲ್ಲ ಅಂದರೆ ಅಲ್ಲೇ ಎಲ್ಲಾದರೂ ಹರಿಹರ ಬೈಪಾಸಲ್ಲಿ ಇಡ್ಸ್ಕೊ ಬ್ಲೋನ ಅಂದರು. ಸೊ ಹಂಗಾಗಿ ಹೊರಟೆ. ಏನಂತಂದರೆ ಇವಾಗ ನಾವು ಬೆಲ್ಲದಹಳ್ಳಿ ಅಂದರೆ ನಿಯರ್ ಬೆಳ್ಳುಡಿ ಹತ್ರ ಇದ್ದೀವಿ. ಇವಾಗ ಬೆಂಗಳೂರು ಮುಂಬೈ ಹೈವೇಲಿ ಹೋಗ್ತಾ ಇದ್ದೀನಿ. ಹರಿಹರ ಬೈಪಾಸಿಂದ ದಾವಣಗೆರೆಗೆ ಬೈಪಾಸಲ್ಲೇ ಹೋಗ್ತಾ ಇದ್ದೀನಿ. ಮತ್ತು ಸಿಟಿ ಒಳಗಡೆಯಿಂದ ಹೋದರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಹೋಗ್ತಾ ಇದ್ದೀನಿ. ಅವ್ರು ಮತ್ತು ಮೇಲ್ಗಡೆಯಿಂದ ಮೇಲೆ ಫೋನ್ ಹೊಡೆದೇ ಹೊಡಿತಾ ಇದ್ದಾರೆ, ಬಂದೆ ಬಂದೆ ಅಂತ ಹೇಳ್ತಾ ಇದ್ದೀನಿ. ಏನಂದರೆ RTO time ಆಗಿಬಿಟ್ಟಿದೆಲ್ಲ, ಈಗ ಅವ್ರು RTO ಊಟಕ್ಕೆ ಹೋಗ್ತಾರಂತೆ, ಅದಕ್ಕೋಸ್ಕರ ಬೇರೆ ಬಾ, ಬೇಗ ಬಾ ಅಂತ ಹೇಳಿದರು. ಹೋಗ್ತಾ ಇದ್ದೀನಿ. ಅಂದರೆ ನನಗೆ ಮೊದಲೇ ನಾನು ಲೈಲ್ಯಾಂಡ್ ಗಾಡಿ ಹೊಡೆದಿದ್ದಲ್ಲ, ಅದಕ್ಕೆ ಇದಕ್ಕೂ ಭಾಳ ಡಿಫ್ರೆನ್ಸ್ ಇದೆ. ಇದು ಸೇಮ್ ಕಾರ್ ಹೊಡೆದ ಫೀಲಿಂಗ್ ಬರ್ತಾ ಇದೆ ನನಗೆ. ಯಾಕಂದರೆ ಅದು ಬೇರೆ AC ಇದೆ ಅಲ್ವಾ, AC ಹಾಕ್ಕೊಂಡು ಹೊಡಿತಾ ಇದ್ದರೆ ಅದ್ರ ಫೀಲಿಂಗೇ ಬೇರೆ, ಚೆನ್ನಾಗಿದೆ. RTO ಆಫೀಸಲ್ಲಿದ್ದೀವಿ, ಪಾಸಿಂಗ್ ಆಯಿತು. ಏನಿಲ್ಲ, ಯಾವುದೇ ಗಾಡಿ ಇಲ್ಲ, ಎಲ್ಲ ಖಾಲಿ ಖಾಲಿ RTO ಆಫೀಸೆಲ್ಲ. ಮನೆ ಹೊರಡಬೇಕು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.